ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Kashmir ದಿಂದ ಮಾಸ್ಕೋವರೆಗೆ, ಕಾಬೂಲ್ನಿಂದ ಲಂಡನ್ ತನಕ ಪಾಕಿಸ್ತಾನದ ಜಾಗತಿಕ ಉಗ್ರ ಜಾಲ. ಎಸ್ ಫ್ರೆಂಡ್ಸ್, Pahalgam ಉಗ್ರ ದಾಳಿಯಲ್ಲಿ ಇಪ್ಪತ್ತಾರು ಮಂದಿ ಪ್ರಾಣ ಬಿಟ್ಟಿದ್ದಾರೆ. ಅದರ ಹಿಂದೆ ಪಾಕ್ ಕೈವಾಡ ಇರೋದು ಬಯಲಾಗಿದೆ. ಭಾರತದ ಮೇಲೆ ಪಾಕ್ ಪ್ರೇರಿತ ಉಗ್ರ ದಾಳಿ ಇದೇ ಮೊದಲೇನೂ ಅಲ್ಲ, ಈ ಹಿಂದೆ ಕೂಡ ಹಲವಾರು ಸಲ ನಡೆದಿದೆ. ಹಾಗಂತ ಕೇವಲ ಪಾಕಿಸ್ತಾನ ಭಾರತದ ಮೇಲೆ ಮಾತ್ರ ಅಲ್ಲ, ಇಡೀ ಜಗತ್ತಿನಾದ್ಯಂತ ಉಗ್ರ ವಿಷವನ್ನ ಕಕ್ಕುತ್ತಾನೆ ಇರುತ್ತೆ. ಭಾರತ I T export ಮಾಡುತ್ತೆ, ಚೈನಾ ಜಗತ್ತಿಗೆ ಎಲ್ಲವನ್ನೂ ಎಕ್ಸ್ಪೋರ್ಟ್ ಮಾಡುತ್ತೆ, ಅಮೆರಿಕ ಟೆಕ್ನಾಲಜಿಯನ್ನು ಎಕ್ಸ್ಪೋರ್ಟ್ ಮಾಡುತ್ತೆ, ಶಸ್ತ್ರಾಸ್ತ್ರಗಳನ್ನು ಎಕ್ಸ್ಪೋರ್ಟ್ ಮಾಡುತ್ತೆ. ಈ ಕಿತ್ತೋಗಿರೋ ರಾಷ್ಟ್ರ ಪಾಕಿಸ್ತಾನ ಉಗ್ರಗಾಮಿಗಳನ್ನು, ಉಗ್ರ ಮನಸ್ಥಿತಿಯನ್ನು ಜಗತ್ತಿನಾದ್ಯಂತ ಹರಡ್ತಾ ಇದೆ. ಖುದ್ದು ಪಾಕಿಸ್ತಾನದ ಟಾಪ್ ಹುದ್ದೆಯಲ್ಲಿರೋ ನಾಯಕರೇ ಇದನ್ನು ಒಪ್ಕೊಂಡಿದ್ದಾರೆ ಕೂಡ. ಹೀಗಾಗಿ ಪಾಕಿಸ್ತಾನ ಭಾರತ ಬಿಟ್ಟು ಬೇರೆ ಯಾವ ದೇಶಗಳಲ್ಲಿ ಉಗ್ರ ಚಟುವಟಿಕೆಗಳಲ್ಲಿ ಭಾಗಿಯಾಗಿದೆ, ಜಗತ್ತಿನಾದ್ಯಂತ ಏನೇನು ಮಾಡಿದ್ದಾರೆ, ಯುನೈಟೆಡ್ ಕಿಂಗ್ಡಮ್, ರಷ್ಯಾದಲ್ಲಿ ಏನು ಮಾಡಿದ್ದಾರೆ, ಮುಸ್ಲಿಂ ರಾಷ್ಟ್ರಗಳೇ ಆಗಿರೋ ಬಾಂಗ್ಲಾದೇಶ, ಇರಾನ್, ಅಫ್ಘಾನಿಸ್ತಾನದಲ್ಲೂ ಪಾಕ್ ಆಡಿರೋ ಆಟ ಏನು? ಉಗ್ರರ ಗ್ಲೋಬಲ್ ಎಪಿಸೆಂಟರ್ ಪಾಕಿಸ್ತಾನ. Pahalgam ದಾಳಿ ಪಾಕಿಸ್ತಾನ್ ಮತ್ತು ಉಗ್ರರ ನಡುವಿನ ಚಿರಬಾಂಧವ್ಯಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಮಾತ್ರ. ಪಾಕಿಸ್ತಾನ ಭಾರತ ಮಾತ್ರವಲ್ಲದೆ ಜಾಗತಿಕವಾಗಿ ಅದೆಷ್ಟೋ ದೇಶಗಳಲ್ಲಿ ತನ್ನ ಉಗ್ರ ಕರಿನೆರಳನ್ನು ಚಾಚಿದೆ. ಹಲವು ವರ್ಷಗಳಿಂದ ಪಾಕಿಸ್ತಾನ ಉಗ್ರರ ಗ್ಲೋಬಲ್ ಎಪಿಸೆಂಟರ್ ಆಗಿ ಬದಲಾಗಿದೆ. ದೇಶದ ಸರ್ಕಾರಿ ಸಂಸ್ಥೆಗಳು, ಅದರಲ್ಲೂ ಕೂಡ ಮಿಲಿಟರಿ ಮತ್ತು I S I ಉಗ್ರರನ್ನು ತಮ್ಮ ಮಕ್ಕಳಂತೆ ನೋಡ್ತಾ ಇದ್ದಾರೆ, ಟ್ರೈನಿಂಗ್, ಫಂಡಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಯಾವ ಲೆವೆಲ್ಗಂದರೆ ಸ್ನೇಹಿತರೆ, ಉಗ್ರಗಾಮಿಗಳನ್ನು ರಕ್ಷಿಸೋ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಉದಾಹರಣೆಗೆ ಈಗ Pahalgam ದಾಳಿ ಆಯ್ತಲ್ಲ, ಅದರ ಬಳಿಕ ಉಗ್ರ Hafiz Saeed ಇರೋ ಜಾಗಕ್ಕೆ ಬಿಗಿ ಭದ್ರತೆ ಕೊಟ್ಟು ಕಾಯ್ತಾ ಇದ್ದಾರೆ. ಡಿಫೆನ್ಸ್ ಎಕ್ಸ್ಪರ್ಟ್ಗಳು ಪಾಕಿಸ್ತಾನ ಭಯೋತ್ಪಾದನೆಯನ್ನು ತನ್ನ ವಿದೇಶಾಂಗ ನೀತಿ ಮತ್ತು ನ್ಯಾಷನಲ್ ಸೆಕ್ಯೂರಿಟಿ ನೀತಿಯ ಭಾಗವನ್ನಾಗಿ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ತಾ ಇದ್ದಾರೆ. ನಾಯಕರಿಂದಲೂ ಓಪನ್ ಆಗಿ ಸಮರ್ಥನೆ. ಪಾಕಿಸ್ತಾನ ಉಗ್ರರಿಗೆ ಸಪೋರ್ಟ್ ಮಾಡಿದ್ದನ್ನ ಪಾಕಿಸ್ತಾನ ನಾಯಕರು ಕೂಡ ಆಗಾಗ ಒಪ್ಪಿಕೊಳ್ತಾನೆ ಬಂದಿದ್ದಾರೆ. ಇದೀಗ Pahalgam ದಾಳಿ ಬಳಿಕ ಟೆನ್ಷನ್ ಜಾಸ್ತಿ ಇರೋ ಸಂದರ್ಭದಲ್ಲೂ ನಾಚಿಕೆ, ಮಾನ, ಮರ್ಯಾದೆ ಯಾವುದೂ ಇಲ್ಲದೆ ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಏನು ಹೇಳಿಕೆ ಕೊಟ್ಟಿದ್ದಾರೆ ಗೊತ್ತಾ? ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೀವು. ಬ್ರಿಟಿಷ್ ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಡ್ತಾ ಇದ್ರು. ಆ ಟೈಮ್ನಲ್ಲಿ ಪಾಕಿಸ್ತಾನ ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡೋದು, ಟ್ರೈನಿಂಗ್ ಮಾಡೋದು, ಫಂಡಿಂಗ್ ಮಾಡೋದು ಮಾಡ್ತಾ ಬಂದಿರೋದನ್ನು ಒಪ್ಪಿಕೊಳ್ತೀರಾ ಅಂತ ಪಾಕ್ ರಕ್ಷಣಾ ಸಚಿವ, ಹಾಲಿ ರಕ್ಷಣಾ ಸಚಿವ, ಈಗಿನ ರಕ್ಷಣಾ ಸಚಿವ ಖ್ವಾಜಾ ಎಂ ಆಸಿಫ್ರನ್ನ ಪ್ರಶ್ನೆ ಮಾಡಲಾಗಿತ್ತು. ಅದಕ್ಕೆ ಉತ್ತರಿಸಿದ ಖ್ವಾಜಾ, ಅಮೆರಿಕಾಗೋಸ್ಕರ, ಯುನೈಟೆಡ್ ಕಿಂಗ್ಡಮ್ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳಿಗೋಸ್ಕರ ಕಳೆದ ಮೂರು ದಶಕಗಳಿಂದ ಈ ಕೆಟ್ಟ ಗಲೀಜು ಕೆಲಸ ಮಾಡ್ತಾ ಬಂದಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ನಾವು ಮಾಡ್ತಾ ಬಂದಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ.
Well, uh, we have been doing this dirty work for the United States for about three decades, you know, and West.
ಇದಾದ್ಮೇಲೆ ಇದೇ ಪ್ರಶ್ನೆಯನ್ನ ಮಾಜಿ ವಿದೇಶಾಂಗ ಸಚಿವ, ಹಾಲಿ ಸರ್ಕಾರದ ಮೈತ್ರಿ ಪಕ್ಷದ ಪಿಪಿಪಿಯ ನಾಯಕ ಬಿಲಾವಲ್ ಭುಟ್ಟೋ, ಪಾಕಿಸ್ತಾನದ ಮಾಜಿ ಅಧ್ಯಕ್ಷ ಮತ್ತು ಮಾಜಿ ಪ್ರಧಾನಿ ಎರಡೂ ಹುದ್ದೆಯಲ್ಲಿದ್ದಂಥ ಜುಲ್ಫಿಕರ್ ಅಲಿ ಭುಟ್ಟೋ ಅವರ ಮೊಮ್ಮಗ, ಪಾಕಿಸ್ತಾನದ ಪ್ರಧಾನಿಯಾಗಿದ್ದ ಬೆನಜೀರ್ ಭುಟ್ಟೋ ಅವರ ಮಗ. ಅಷ್ಟು ಮಾತ್ರ ಅಲ್ಲ, ಈಗಿನ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಇವರ ಅಪ್ಪ, ಬೆನಜೀರ್ ಭುಟ್ಟೋರ ಗಂಡ ಇವರ ಅಪ್ಪ. ತಂದೆ ತಾಯಿ ಇಬ್ಬರೂ ಪಾಕಿಸ್ತಾನವನ್ನ ರೂಲ್ ಮಾಡಿದ್ದಾರೆ. ಅವ್ರ ಮಗ ಬಿಲಾವಲ್ ಭುಟ್ಟೋ ನೆಕ್ಸ್ಟ್ ಜನರೇಷನ್ ಈಗ ಪಿ ಪಿ ಪಿಯನ್ನ ಈತನೇ ರೂಲ್ ಮಾಡ್ತಿರೋದು. ಈತ ಏನ್ ಹೇಳಿಕೆ ಕೊಟ್ಟಿದ್ದಾರೆ ಗೊತ್ತಾ? ಪಾಕಿಸ್ತಾನಕ್ಕೆ ಅಂತ ಇತಿಹಾಸ ಇರೋದು ನಿಜ, ಅದೇನು ಸೀಕ್ರೆಟ್ ಆಗಿ ಉಳಿದಿಲ್ವಲ್ಲ ಅಂತ ನಾಚಿಕೆ ಬಿಟ್ಟು ಈ ಬಿಲಾವಲ್ ಭುಟ್ಟೋ ವಿದೇಶಿ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಪಾಕಿಸ್ತಾನದ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಕೂಡ ತಮ್ಮ ಸರ್ಕಾರ ಉಗ್ರಗಾಮಿಗಳನ್ನ ಕಾಪಾಡಿರೋದ್ರ ಬಗ್ಗೆ ಹೇಳ್ಕೊಂಡಿದ್ರು. ಅದರಲ್ಲೂ ಪಾಕಿಸ್ತಾನದ ಮಾಜಿ ಮಿಲಿಟರಿ ಸರ್ವಾಧಿಕಾರಿ ಪರ್ವೇಜ್ ಮುಷರಫ್ ಅಂತೂ ನಾವು Kashmir ದಲ್ಲಿ ಹೋರಾಡೋಕೆ ಜಿಹಾದಿಗಳಿಗೆ ಟ್ರೈನಿಂಗ್ ಕೊಡ್ತಾ ಇದ್ದೀವಿ ಅಂತ ಬಾಯ್ಬಿಟ್ಟು ಹೇಳಿದರು.
उनकी बिल्कुल ट्रेनिंग भी होती थी और हम उनके सपोर्ट में थे कि ये मुजाहिदीन हैं।
ಅಷ್ಟು ಮಾತ್ರ ಅಲ್ಲ, ಓಪನ್ ಆಗಿ ಭಯಾನಕ ಉಗ್ರಗಾಮಿಗಳನ್ನ ಹೀರೋಸ್ ಅಂತ ಕರೆದಿದ್ರು ಜನರಲ್ ಪರ್ವೇಜ್ ಮುಷರಫ್. ಆಫ್ಘನಿಸ್ತಾನದಲ್ಲೂ ಪಾಕ್ ಉಗ್ರ ಹೆಜ್ಜೆ. ಪಾಕಿಸ್ತಾನ ಮೊದಲಿಂದಲೂ ಅಂದರೆ ತಾಲಿಬಾನ್ ಸ್ಥಾಪನೆ ಆದಾಗಿನಿಂದಲೂ ಸಪೋರ್ಟ್ ಮಾಡಿಕೊಂಡೇ ಬಂದಿದೆ. ಅಫ್ಘಾನಿಸ್ತಾನದಲ್ಲಿ ಆಡಳಿತ ಅಸ್ಥಿರಗೊಳಿಸುವಲ್ಲಿ ಪಾಕ್ ಪಾತ್ರ ತುಂಬಾ ಇದೆ. ಪಾಕ್ ಗುಪ್ತಚರ ಸಂಸ್ಥೆ I S I ಅಂದರೆ ಇಂಟರ್ ಸರ್ವಿಸಸ್ ಇಂಟೆಲಿಜೆನ್ಸ್ ಉಗ್ರ ಸಂಘಟನೆಗಳಾದ ತಾಲಿಬಾನ್ ಮತ್ತು ಹಕಾನಿ ನೆಟ್ವರ್ಕ್ ಜೊತೆಗೆ ನಿಕಟ ಸಂಪರ್ಕವನ್ನು ಹೊಂದಿತ್ತು. ಎರಡೂ ಸಂಘಟನೆಗಳು ಅಫ್ಘಾನ್ ನೆಲದಲ್ಲಿ ಹಲವು ದಾಳಿಗಳನ್ನು ನಡೆಸಿವೆ. ಎರಡು ಸಾವಿರದ ಎಂಟರಲ್ಲಿ ಕಾಬೂಲ್ನಲ್ಲಿ ಭಾರತ ರಾಯಭಾರ ಕಚೇರಿ ಮೇಲಿನ ದಾಳಿಯಿಂದ ಹಿಡಿದು ಎರಡು ಸಾವಿರದ ಹನ್ನೊಂದರಲ್ಲಿ ಅಮೆರಿಕದ ರಾಯಭಾರ ಕಚೇರಿ ಮೇಲೆ ದಾಳಿವರೆಗೆ ಹಲವು ದಾಳಿಗಳ ಹಿಂದೆ ಪಾಕಿಸ್ತಾನದ್ದೇ ಕೈವಾಡ ಇತ್ತು. ಆದ್ರೀಗ ತಾಲಿಬಾನ್ ಅಫ್ಘಾನಿಸ್ತಾನದಲ್ಲಿ ಪಟ್ಟಕ್ಕೆ ಏರಿದ ಮೇಲೆ ವಾಪಸ್ ಪಾಕಿಸ್ತಾನಕ್ಕೇನೆ ಕಡಿತಾ ಇದೆ ತಿರುಗಿಸಿ, ಅದು ಬೇರೆ ವಿಚಾರ. ಆದರೆ ಒಂದು ಕಾಲದಲ್ಲಿ ತಾಲಿಬಾನಿಗಳಿಗೆ ಜನ್ಮ ಕೊಟ್ಟಿದ್ದಂತಹ ದುಷ್ಟ ಅಪ್ಪ ಯಾರು ಅಂದರೆ ಇದೇ ಪಾಕಿಸ್ತಾನಿಗಳು. ಈ ಉಗ್ರ ಸಂತಾನ ಹುಟ್ಟಿಸುವಲ್ಲಿ ಇನ್ನೊಂದು ಪಾರ್ಟ್ನರ್ ರೋಲ್ ನಿಭಾಯಿಸಿದ್ದು ಪಾಕಿಸ್ತಾನದೊಟ್ಟಿಗೆ ಅಮೆರಿಕ. ಈಗ ಅವರು ಅಧಿಕಾರ ಹಿಡಿದ ಮೇಲೆ ವಾಪಸ್ ಪಾಕಿಸ್ತಾನಕ್ಕೆ ಕುಟುಕ್ತಾ ಇದ್ದಾರೆ. ಜೊತೆಗೆ ಪಾಕಿಸ್ತಾನದಲ್ಲೂ ಬ್ರಾಂಚ್ ಓಪನ್ ಮಾಡ್ಕೊಂಡಿದ್ದಾರೆ, ಟಿ ಟಿ ಪಿ ಅಂತ, ಪಾಕಿಸ್ತಾನ ತಾಲಿಬಾನ್ ಘಟಕ. ಅವರು ಈಗ ಪಾಕಿಸ್ತಾನದಲ್ಲೂ ಕೂಡ ಪಾಕ್ ಸರ್ಕಾರವನ್ನು ಕಿತ್ತಾಕಿ ಇಲ್ಲೂ ತಾಲಿಬಾನ್ ಆಡಳಿತ ತರ್ತೀವಿ ಅಂತ ಹೊರಟಿದ್ದಾರೆ. ಅದು ಬೇರೆ ವಿಚಾರ ಬಿಡಿ. ರಷ್ಯಾ ದಾಳಿ ಹಿಂದೆಯೂ ಪಾಕ್ ನೆರಳು. ತೀರಾ ಹಿಂದೆ ಬೇಡ, ಮೊನ್ನೆ ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಕಳೆದ ವರ್ಷ ರಷ್ಯಾದ ಮಾಸ್ಕೋದಲ್ಲಿ ಕ್ರಾಕಸ್ ಸಿಟಿ ಹಾಲ್ನಲ್ಲಿ ಭಯಂಕರವಾಗಿ ಒಂದು ದಾಳಿಯಾಗಿತ್ತು. ನೂರ ನಲವತ್ತೈದು ಮಂದಿ ಪ್ರಾಣ ಕಳ್ಕೊಂಡಿದ್ರು. ಜಾಗತಿಕ ಉಗ್ರ ಸಂಘಟನೆ ಐ ಎಸ್ನ ರೆಸ್ಪಾನ್ಸಿಬಿಲಿಟಿ ಇತ್ತು, ಅವ್ರು ಹೊಣೆ ಹೊತ್ಕೊಂಡಿದ್ರು. ಆದರೆ ತನಿಖೆಯಲ್ಲಿ ಇದರ ಹಿಂದೆನೂ ಪಾಕಿಸ್ತಾನದ ಲಿಂಕ್ ಇರೋದು ಗೊತ್ತಾಗಿತ್ತು. ದಾಳಿಕೋರರು ತಜಕಿಸ್ತಾನದವರಾದರೂ ಕೂಡ Training, funding, logistical support ಕೊಟ್ಟಿದ್ದು ಪಾಕಿಸ್ತಾನ ಅಂತ ಭಾರತ ರಷ್ಯಾ ಇಂಟೆಲಿಜೆನ್ಸ್ ಮಾಹಿತಿ ಶೇರಿಂಗ್ನಲ್ಲಿ ಬಹಿರಂಗ ಆಗಿತ್ತು. ಈ ಸಂಬಂಧ ರಷ್ಯಾ ಪಾಕಿಸ್ತಾನಕ್ಕೆ ಆಂತರಿಕವಾಗಿ ಪ್ರೆಷರ್ ಹೇರ್ತಾನೆ ಬಂದಿದೆ. ಆದರೆ ಪಬ್ಲಿಕ್ ಆಗಿ ಪಾಕಿಸ್ತಾನವನ್ನು ಇನ್ನೂ ದೂಷಿಸಿಲ್ಲ. ಇರಾನ್ ಮೇಲೂ ಪಾಕ್ ಟೆರರ್ ಕಣ್ಣು. ಭಾರತ ಪಾಕ್ ನಡುವಿನ ಸಾವಿರದ ಒಂಬೈನೂರ ಅರವತ್ತೈದು ಎಪ್ಪತ್ತೊಂದರ ಯುದ್ಧದಲ್ಲಿ ಒಂದು ಹಂತಕ್ಕೆ ಪಾಕಿಸ್ತಾನಕ್ಕೆ ಇರಾನ್ ಸಹಾಯ ಮಾಡಿತ್ತು. ಬಲೂಚಿಸ್ತಾನದ ವಿರುದ್ಧ ಆಪರೇಷನ್ನಲ್ಲೂ ಕೂಡ ಇರಾನ್ ಪಾಕ್ ಪರವಾಗಿ ಸಹಾಯ ಮಾಡಿತ್ತು, ದುಡ್ಡು ಕೂಡ ಕೊಟ್ಟಿತ್ತು. ಆದರೂ ಪಾಕಿಸ್ತಾನ ಇರಾನನ್ನೂ ಬಿಟ್ಟಿಲ್ಲ. ಪಾಕಿಸ್ತಾನದ ಬಲೂಚಿಸ್ತಾನ್ ಪ್ರಾಂತ್ಯದ ಪಕ್ಕದಲ್ಲೇ ಇರಾನ್ ಬರುತ್ತೆ. ಅಲ್ಲಿರೋ ಜೈಶುಲ್ ಆದಿಲ್ ಅನ್ನೋ ಸುನ್ನಿ ಉಗ್ರರು ಆಗಾಗ ಬಲೂಚಿಸ್ತಾನದ ಬೇಸ್ನಿಂದಲೇ ಇರಾನ್ ಸೇನೆ ಮೇಲೆ ದಾಳಿ ಮಾಡ್ತಾ ಇರ್ತಾರೆ. ಪಾಕ್ ಸುನ್ನಿ ಮೆಜಾರಿಟಿ ಕಂಟ್ರಿ, ಎರಡು ಮುಸ್ಲಿಂ ಕಂಟ್ರಿ ಆದರೂ ಕೂಡ ಪಾಕಲ್ಲಿರೋದು ಸುನ್ನಿಗಳು ಜಾಸ್ತಿ, ಇರಾನಲ್ಲಿರೋದು ಶಿಯಾಗಳು ಜಾಸ್ತಿ. ಸೊ ಈ ಈ ಉಗ್ರ ಸಂಘಟನೆ ಅಲ್ಲಿ ಇರಾನ್ನ ಸೇನೆ ಮೇಲೆ ದಾಳಿ ಮಾಡ್ತಿರುತ್ತೆ. ಈ ಜೈಶುಲ್ ಅದಿಲ್ ಸಂಘಟನೆಗೆ ಪಾಕ್ ಸಪೋರ್ಟ್ ಮಾಡ್ತಾ ಇದೆ ಅಂತ ಇರಾನ್ ಹೇಳ್ಕೊಂಡೇ ಬಂದಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರಾನ್ ಪಾಕ್ ಒಳಗಿರೋ ಜೈಶುಲ್ ಅದಿಲ್ ಸಂಘಟನೆ ಅಡಗುದಾಣಗಳ ಮೇಲೆ ಮಿಸೈಲ್ ಹಾಕಿತ್ತು, ಮಿಸೈಲ್ ಸ್ಟ್ರೈಕ್ ಮಾಡಿತ್ತು. ಆಂತರಿಕ ಭದ್ರತೆಗೆ ತಡೆಯನ್ನು ಒಡ್ಡಿದ್ರೆ ನಾವು ಅಣ್ವಸ್ತ್ರ ತೆಗಿತೀವಿ ಅಂತ ಯಾವಾಗಲೂ ಒಳ್ಳೆ ಚೈಲ್ಡ್ಗಳ ಥರ ಮಾತನಾಡೋ ಪಾಕಿಸ್ತಾನ ಬಾಲ ಮುದುರ್ಕೊಂಡು ಕೂರ್ತು ಇರಾನ್ ಸ್ಟ್ರೈಕ್ ಮಾಡಿದಾಗ. ಮಿಸೈಲ್ ಸ್ಟ್ರೈಕ್ ಮಾಡ್ತು ಇರಾನ್, ಏನು ಮಾಡೇ ಇಲ್ಲ ವಾಪಸ್. ಭಾರತ ಉಗ್ರ ತಾಣಗಳ ಮೇಲೆ ರಿಸ್ಕ್ ತಗೊಂಡು ಒಳಗೆ ಹೋಗಿ ಸ್ಟ್ರೈಕ್ ಮಾಡಿ ವಾಪಸ್ ಬಂತು. ಸರ್ಜಿಕಲ್ ಸ್ಟ್ರೈಕು, ಏರ್ ಸ್ಟ್ರೈಕು, ಒಳಗೆ ಹೋಗಿ. ಇರಾನ್ ಕೂತಲ್ಲೇ ಮಿಸೈಲ್ ಹಾಕಿ ಡಮಾರ್ ಅನ್ಸ್ಬಿಡ್ತು. ಮಿಸೈಲ್ ಹಾಕಿ ಏನು ಮಾಡೋಕ್ಕಾಗಿಲ್ಲ ಪಾಕಿಸ್ತಾನದಲ್ಲಿ, ತೆಪ್ಪಗಿದ್ರು ಅವರು. ಬಟ್ ಏನು ಸಾರಿ ಹೇಳುತ್ತೆ ಹೇಳಿದ್ದು, ಪಾಕಿಸ್ತಾನ ದೊಡ್ಡ ಕಳ್ಳ ರಾಷ್ಟ್ರ ಉಗ್ರರ ವಿಚಾರದಲ್ಲಿ, ಉಗ್ರರ ಪೋಷಕ ಅನ್ನೋದನ್ನು ಸಾಬೀತು ಮಾಡುತ್ತಲ್ಲ, ಬಾಯಿ ಮುಚ್ಕೊಂಡಿದ್ರಲ್ಲ ಇವರು ಇರಾನ್ ಹೊಡೆದ್ರು ಕೂಡ. ಯುನೈಟೆಡ್ ಕಿಂಗ್ಡಮ್ ಅನ್ನು ಬಿಡಲಿಲ್ಲ. ಎರಡು ಸಾವಿರದ ಐದರಲ್ಲಿ ಯುನೈಟೆಡ್ ಕಿಂಗ್ಡಮ್ನ ಲಂಡನ್ನಲ್ಲಿ ಉಗ್ರ ದಾಳಿ ನಡೀತು. ಇದರಲ್ಲಿ ಸುಮಾರು ಐವತ್ತೆರಡು ಮಂದಿ ಪ್ರಾಣ ಕಳ್ಕೊಂಡ್ರು. ಇದನ್ನು ಮಾಡಿದವರು ನಾಲ್ವರು ಬ್ರಿಟಿಷ್ ನಾಗರಿಕರೇ ಆಗಿದ್ರು. ಆದರೆ ಅವರಲ್ಲಿ ಮೂವರು ದಾಳಿಗೂ ಮುನ್ನ ಉಗ್ರರ ಯೂನಿವರ್ಸಿಟಿ, ತವರು ಮನೆ ಎಲ್ಲವೂ ಆಗಿರೋ ಪಾಕಿಸ್ತಾನಕ್ಕೆ ಹೋಗಿ ಚೆನ್ನಾಗಿ ಒಂದು ನಾಲ್ಕು ದಿನ ಇದ್ದು ಉಂಡು ತಿಂದು ಟ್ರೈನಿಂಗ್ ತಗೊಂಡು ಮೆಂಟಲಿ ಪ್ರಿಪೇರ್ ಆಗಿ ಬಂದಿದ್ರು. ಇದನ್ನು ಗುಪ್ತಚರ ವರದಿಗಳು ಕನ್ಫರ್ಮ್ ಕೂಡ ಮಾಡಿದ್ವು. ಒಸಾಮಾಗೂ ಆಶ್ರಯ ಕೊಟ್ಟಿತ್ತು ಪಾಕ್. ಎರಡು ಸಾವಿರದ ಒಂದರಲ್ಲಿ ಅಮೆರಿಕದಲ್ಲಿ ಅವಳಿ ಕಟ್ಟಡದ ಮೇಲೆ ಭಯಾನಕ ಉಗ್ರ ದಾಳಿ ನಡೀತಲ್ಲ, ಜಗತ್ತು ಕಂಡಂತಹ ಅತ್ಯಂತ ಭಯಾನಕ ಉಗ್ರ ದಾಳಿ. ಅದರ ಮುಖ್ಯ ದಾಳಿಕೋರನಿಗೆ ಪಾಕಿಸ್ತಾನ ಆಶ್ರಯ ಕೊಟ್ಟಿತು. ಪಾಕಿಸ್ತಾನದ ಅಬೋಟಾಬಾದ್ನಲ್ಲಿ ಮಿಲಿಟರಿ ಅಕಾಡೆಮಿಯ ಕೂಗಳತೆ ದೂರದಲ್ಲಿ ಈ ಉಗ್ರ ಬಿಂದಾಸಾಗಿ ಬದುಕ್ತಿದ್ದ. ಆದರೆ ಎರಡು ಸಾವಿರದ ಹನ್ನೊಂದರಲ್ಲಿ ಅಮೆರಿಕದ ನೌಕಾಪಡೆಯ ನೇವಿ ಸೀಲ್ ಯೋಧರು ಪಾಕ್ ಒಳನುಗ್ಗಿ ಸ್ಟ್ರೈಕ್ ಮಾಡಿದ್ರು. ಒಸಾಮಾನನ ಹೊಡೆದು ಹಾಕುವ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಬಂದರು. ಇಡೀ ಜಗತ್ತಿಗೆ ವಾಂಟೆಡ್ ಆಗಿರೋ ಉಗ್ರನೊಬ್ಬ ತನ್ನ ಸೇನಾ ಅಕಾಡೆಮಿ ಪಕ್ಕದಲ್ಲೇ ಇರೋದು ಪಾಕಿಸ್ತಾನಕ್ಕೆ ಗೊತ್ತಿರಲಿಲ್ವಾ ಅಂತ ಪ್ರಶ್ನೆ ಹೇಳ್ತು.
ಮತ್ತೆ ಜಗತ್ತಿನ ಮುಂದೆ ಪಾಕಿಸ್ತಾನ ಬೆತ್ತಲಾಗಿ ನಿಂತ್ಕೊಂಡಿತ್ತು. ಬಾಂಗ್ಲಾದೇಶದಲ್ಲೂ ಪಾಕ್ ಉಗ್ರ ಲಿಂಕ್. ಬಾಂಗ್ಲಾದೇಶದಲ್ಲಿ ಜೆ ಎಂ ಬಿ ಅಂದರೆ ಜಮಾತುಲ್ ಮುಜಾಹಿದೀನ್ ಅನ್ನೋ ಉಗ್ರ ಸಂಘಟನೆ ಇದೆ. ಇದಕ್ಕೆ ಪಾಕಿಸ್ತಾನದ I S I support ಮಾಡ್ಕೊಂಡು ಬಂದಿದೆ. ಎರಡು ಸಾವಿರದ ಹದಿನಾರರಲ್ಲಿ ಢಾಕಾದಲ್ಲಿ ಈ ಸಂಘಟನೆ ನಡೆಸಿದ ಕೆಫೆ ದಾಳಿಯಲ್ಲಿ ವಿದೇಶಿಗರು ಸೇರಿ ಇಪ್ಪತ್ತು ಜನ ಜೀವ ಬಿಟ್ಟಿದ್ರು. ಇದಕ್ಕೂ ಮುನ್ನ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ ಬಾಂಗ್ಲಾದಲ್ಲಿದ್ದ ಪಾಕಿಸ್ತಾನಿ ರಾಜತಾಂತ್ರಿಕರು ಜೆ ಎಂ ಬಿ ಉಗ್ರ ಸಂಘಟನೆಗೆ ದುಡ್ಡು ಕೊಟ್ಟು ಸಿಕ್ಬಿದ್ದಿದ್ರು. ನಂತರ ಅವರನ್ನ ಪಾಕ್ಗೆ ವಾಪಸ್ ಕಳಿಸಿತ್ತು ಬಾಂಗ್ಲಾದೇಶ. ಅಷ್ಟೇ ಅಲ್ಲ, I S I Cox ಬಜಾರ್ನಲ್ಲಿ ರೋಹಿಂಗ್ಯಾ ವಲಸಿಗರಿಗೂ ಜೆ ಎಂ ಬಿ ಮೂಲಕ ಟ್ರೈನಿಂಗ್ ಕೊಡಿಸಿತ್ತು. ಅವ್ರನ್ನ ಭಾರತದ ಗಡಿ ನುಸುಳಿಸಿ ದಾಳಿ ಮಾಡಿಸೋಕೆ I S I plan ಮಾಡಿತ್ತು. ಪಾಕಿಸ್ತಾನದ ಡಬಲ್ ಗೇಮ್. ಪಾಕಿಸ್ತಾನದ ಭಯೋತ್ಪಾದನೆ ಜಸ್ಟ್ ಈ ಸಂಘಟನೆಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಸರ್ಕಾರಿ ಮೂಲ ಸೌಕರ್ಯಗಳಿರೋ ಟ್ರೈನಿಂಗ್ ಕ್ಯಾಂಪ್ಗಳು ಕೂಡ ಇಲ್ಲಿವೆ. ಪಾಕ್ ಆಕ್ರಮಿತ Kashmir, ವಜೀರಿಸ್ತಾನ್, ಪಂಜಾಬ್, ಖೈಬರ್ ಪಖ್ತೂನ್ಖ್ವಾದಂತಹ ಹಲವು ಪ್ರದೇಶಗಳಲ್ಲಿ L E T, J E M, Hizbul Mujahideen, I ಎಸ್ನಂತಹ ಸಂಘಟನೆಗಳಿಗೆ ಟ್ರೈನಿಂಗ್ ಕೊಡಲಾಗುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಕೂಡ ತನ್ನ ವರದಿಯಲ್ಲಿ ಪಾಕಿಸ್ತಾನ ಪ್ರಾದೇಶಿಕ ಭಯೋತ್ಪಾದಕ ಸಂಘಟನೆಗಳಿಗೆ ಸ್ವರ್ಗವಾಗಿದೆ ಅಂತ ಹೇಳಿತ್ತು. ಅದೇ ರೀತಿ the European Studies for South Asian Studies ಪಾಕಿಸ್ತಾನದ ಸೇನೆ, I S I ಮತ್ತು ಉಗ್ರರ ನಡುವೆ ಅಪವಿತ್ರ ಸಂಬಂಧ ಇದೆ ಅಂತಲೇ ಹೇಳಿತ್ತು. ಪಾಕಿಸ್ತಾನದ ಮಾಜಿ ಅಧಿಕಾರಿ ಬ್ರಿಗೇಡಿಯರ್ ಶಾ ಕೂಡ ಎಲಿಟಿಯ ಮುಖ್ಯ ವಾಹಿನಿಯಾದ ಅಂದರೆ ಲಷ್ಕರ್ನ ಮುಖ್ಯ ವಾಹಿನಿಯಾದ ಜಮಾತುದ್ದಾವಾಗೆ ಪಾಕ್ ಸರ್ಕಾರ ಸಿಕ್ಕಾಪಟ್ಟೆ ದುಡ್ಡು ಸುರಿದಿದೆ ಕೋಟಿಗಟ್ಟಲೆ ಅಂತ ನ್ಯಾಷನಲ್ ಮೀಡಿಯಾದಲ್ಲೇ ಕೂತು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಮೂಲಕ ಪಾಕಿಸ್ತಾನ ಉಗ್ರ ರಾಷ್ಟ್ರ ಆಗೋಗಿದೆ. ಉಗ್ರ ರಾಷ್ಟ್ರ, ಉಗ್ರ ಕಂಟ್ರಿ, ಇಡೀ ಜಗತ್ತಿಗೆ ದೊಡ್ಡ ಥ್ರೆಟ್ ಆಗಿ ಹೋಗಿದೆ, ಜಗತ್ತಿಗೆ ಕಂಟಕ ಆಗಿ ಹೋಗಿದೆ, ಜಗತ್ತಿನ ಪಾಲಿಗೆ ಒಂದು ದೊಡ್ಡ ವಿಷ ಆಗಿ ಹೋಗಿದೆ ಇಡೀ ದೇಶ, ಇಡೀ ಸಿಸ್ಟಮ್, ಪಾಕಿಸ್ತಾನದ ಸಿಸ್ಟಮ್. ಬಹಳ ಕಷ್ಟ ಇದೆ ಇದನ್ನು ಈಗಲೇ ಹದ್ದು ಬಸ್ತಿಗೆ ತರಲಿಲ್ಲ ಅಂತ ಹೇಳಿದ್ರೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಅನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.